ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಕ್ಯಾನ್ಸರ್ ಅನ್ನೋ ಹೆಸರು ಕೇಳಿದ ತಕ್ಷಣ ಎಲ್ಲರ ಮೈಯಲ್ಲೂ ಒಂದು ರೀತಿ ಭಯ ಶುರುವಾಗತ್ತೆ, ಏನೋ ಒಂದು ಆತಂಕ ಶುರುವಾಗ್ತದೆ, ಮನೆ ಮಂದಿಗೆಲ್ಲ ಒಂದು ರೀತಿ ಭಯಾನಕ ಸಮಸ್ಯೆ ಇಲ್ಲಿ ಉದ್ಭವ ಆಗುತ್ತೆ. ಇಂಥ ಒಂದು ಕ್ಯಾನ್ಸರ್ ಯಾಕೆ ಇವತ್ತು ಹೆಚ್ಚಾಗ್ತಾ ಇದೆ, ಕ್ಯಾನ್ಸರ್ ಬರದೇ ಇರೋ ಹಾಗೆ ನಾವು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿಯನ್ನು ತಿಳಿತಾ ಹೋಗೋಣ. ಈ ಕ್ಯಾನ್ಸರ್ ಅಂದರೆ ಏನು ಅಂತ ತಿಳಿದಾಗ ಮಾತ್ರ ಅದನ್ನು ಸರಿಪಡಿಸ್ಕೊಳ್ಳೋಂಥ ನೀವು ಒಂದು ರೀತಿಯ ವಿಚಾರಗಳ ಬಗ್ಗೆ ಯೋಚನೆ ಮಾಡಬಹುದು. ಕ್ಯಾನ್ಸರ್ ಅಂತ ಹೇಳಿದ್ರೆ ಸತ್ತ ಜೀವಕೋಶಗಳ ಸಮೂಹ ಅಂತಲೇ ಹೇಳ್ತೀವಿ. ನಮ್ಮ ದೇಹದಲ್ಲಿ ಜೀವಕೋಶಗಳ ಸಾವನ್ನಪ್ಪುತ್ತಾ ಹೋದಷ್ಟು ನಮ್ಮ ದೇಹದಲ್ಲಿ ಕಲ್ಮಶಗಳು ಜಾಸ್ತಿ ಆಗುತ್ತೆ, ಸೋಂಕುಗಳು ಹೆಚ್ಚಾಗತ್ತೆ. ಆ ಸತ್ತ ಜೀವಕೋಶಗಳು ದುರ್ಮಾಂಸಗಳಿಗೆ ಕಾರಣವಾಗ್ತಾ ಹೋಗ್ತವೆ, ಕೊಳಿಲಿಕ್ಕೆ ಕಾರಣ ಆಗ್ತಾ ಹೋಗುತ್ತೆ, ದೇಹದ ಅಶಕ್ತಿಗೆ ಕಾರಣ ಆಗುತ್ತೆ, ದೇಹದ ಅನಾರೋಗ್ಯಕ್ಕೆ ಕಾರಣವಾಗ್ತದೆ. ಈ ಸತ್ತ ಜೀವಕೋಶಗಳಿಂದ ಸೃಷ್ಟಿಯಾಗ್ತಕ್ಕಂಥದ್ದೇ ಕ್ಯಾನ್ಸರ್ ಅಂತ ಅಥವಾ ಅರ್ಬುದ ಅಂತ ಹೇಳಿ ಕರಿತೀವಿ. ಹಾಗಾದರೆ ಈ ಜೀವಕೋಶಗಳು ಸಾಯ್ತಾ ಇರೋದಾದರೂ ಯಾಕೆ, ಇದನ್ನು ನಾವು ಯೋಚಿಸ್ಬೇಕು. ಜೀವಕೋಶಗಳ ಸಾವಿಗೆ ಅದೇ ವ್ಯಕ್ತಿ ಕಾರಣ ಆಗಿರ್ತಾರೆ, ಅವರ ಜೀವನ ಶೈಲಿ ಕಾರಣವಾಗಿರುತ್ತೆ. ಹಾಗಾಗಿ ನಾನು ಈಗ ಹೇಳುವಂಥ ಮುನ್ನೆಚ್ಚರಿಕೆ ಕ್ರಮಗಳೇ ಆ ಕಾಯಿಲೆಯನ್ನು ಗುಣಪಡಿಸ್ಲಿಕ್ಕೂ ಸಹಾಯ ಮಾಡುತ್ತೆ, ಕಾಯಿಲೆ ಬರದೇ ಇರೋಂಗೆ ಕೂಡ ನೀವು ತಡೆಗಟ್ಟಬಹುದು. ಈ ಜೀವಕೋಶಗಳು ಸಾವನ್ನಪ್ಪಲಿಕ್ಕೆ ನಿಮ್ಮ ಆಹಾರವೇ ಕಾರಣ ಅಂತ ಹೇಳ್ತೀವಿ. ಯಾಕಂದರೆ ಒಂದು ದೇಹ ಆರೋಗ್ಯವಾಗಿ ಬದುಕಬೇಕು ಅಂತ ಹೇಳಿದ್ರೂ ನೀವು ಸೇವಿಸುವಂಥ ಆಹಾರವೇ ಕಾರಣವಾಗ್ತದೆ. ಒಂದು ದೇಹ ಅನಾರೋಗ್ಯವಾಗಿ ಸಾವನ್ನಪ್ಪತ್ತೆ ಅಂದರೂ ಕೂಡ ಅದಕ್ಕೆ ನೀವು ಸೇವಿಸ್ತಕ್ಕಂಥ ಆಹಾರವೇ ಕಾರಣವಾಗ್ತದೆ. ನಾವು ಸೇವನೆ ಮಾಡಿದ ಆಹಾರದಲ್ಲಿ ಪೌಷ್ಟಿಕಾಂಶಗಳು, ಕಂಪ್ಲೀಟ್ ನ್ಯೂಟ್ರಿಷನ್ಸ್ ಅಂತ ಏನು ಹೇಳ್ತೀವಿ, ಈ ಒಂದು ಸಂಪೂರ್ಣ ಪೌಷ್ಟಿಕಾಂಶಗಳು ನಮ್ಮ ದೇಹವನ್ನು ಸೇರಿದ್ರೆ ಮಾತ್ರ ಜೀವಕೋಶಗಳು ಬದುಕುಳಿಲಿಕ್ಕೆ ಸಾಧ್ಯ. ಆದರೆ ಇತ್ತೀಚಿನ ನಮ್ಮ ತಪ್ಪುಗಳು, ಆಹಾರನ ಕೊಡಲಿಕ್ಕೆ ರೆಡಿ ಇಲ್ಲ, ನಾವು ಆಹಾರ ಸೇವನೆ ಮಾಡೋ ಸಮಯವೇ ನಮಗಿಲ್ಲ ಅನ್ನೋ ರೀತಿಯಲ್ಲಿ ಒತ್ತಡದ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ಅಪೌಷ್ಟಿಕತೆ ನಮ್ಮ ಜೀವಕೋಶಗಳು ಸಾವನ್ನಪ್ಪುತ್ತಾ ಇದೆ. ಹಾಗೆ ಸೇವಿಸ್ತಾ ಇರ್ತಕ್ಕಂಥ ಆಹಾರಗಳಲ್ಲಿ ಶುದ್ಧತೆ ಇಲ್ಲ ಮತ್ತು ಪೌಷ್ಟಿಕಾಂಶಗಳಿಲ್ಲ. ಆತುರದ ಬದುಕಲ್ಲಿ ಸಾಕಷ್ಟು ಹೊರಗೆ ತಿಂತಕ್ಕಂಥ ಅಭ್ಯಾಸಗಳೇ ಹೆಚ್ಚಾಗಿದೆ, ಮಾಂಸಾಹಾರಗಳ ಸೇವನೆ ಹೆಚ್ಚಾಗ್ತಾ ಇದೆ, ಪ್ಯಾಕ್ ಆಗಿ ಇರುವಂಥ ಆಹಾರಗಳನ್ನು ಸೇವನೆ ಮಾಡೋದು ಹೆಚ್ಚಾಗ್ತದೆ. ಕನಿಷ್ಠ ಒಂದು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶವನ್ನು ನಾವಿವತ್ತು ಕೊಡ್ತಿಲ್ಲ ಅಂತ ನಮ್ಮ ಜೀವಕೋಶಗಳು ಕಂಪ್ಲೇಂಟ್ ಮಾಡ್ತಿದ್ದಾವೆ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಹುಟ್ಟಬೇಕಾಗಿರೋ ಜೀವಕೋಶಗಳ ಸಂಖ್ಯೆ ಕಡಿಮೆ ಆಗ್ತಾಯಿದೆ, ಸಾಯ್ತಾ ಇರೋ ಜೀವಕೋಶಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದೇ ನಮ್ಮ ಕ್ಯಾನ್ಸರ್ನ ಮೂಲ ಕಾರಣವಾಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನ ಶೈಲಿಯಲ್ಲಿ ದೇಹ ಶುದ್ಧತೆಯನ್ನು ಇಟ್ಕೊಳ್ಬೇಕು, ದೇಹಕ್ಕೆ ಶಕ್ತಿಯನ್ನು ಕೊಡ್ತಾ ಹೋಗಬೇಕು, ಆಹಾರದಲ್ಲಿ ಬದಲಾವಣೆಯನ್ನು ತಂದುಕೊಳ್ಬೇಕು, ದೇಹಕ್ಕೆ ಕನಿಷ್ಠ ಒಂದು ರೀತಿಯ ವಿಶ್ರಮವನ್ನು ಕೊಡಬೇಕು. ಇವೆಲ್ಲವನ್ನು ಮಾಡೋದ್ರ ಜೊತೆಗೆ ಕೆಲವೊಂದಷ್ಟು ಮನೆಮದ್ದುಗಳನ್ನು ಕೂಡ ನೀವು ಮಾಡೋದ್ರಿಂದ ಈಗ ಒಂದು ಕ್ಯಾನ್ಸರ್ ರೋಗವನ್ನು ಗುಣಪಡಿಸ್ಕೊಳ್ಬಹುದು ಮತ್ತು ಜೊತೆಗೆ ಅದು ಬರದೇ ಇರೋ ಹಾಗೆ ತಡೆಗಟ್ಟಬಹುದು. ಅದಕ್ಕೆ ಬೇಕಾಗಿರುವಂಥದ್ದು ಆಹಾರಗಳಲ್ಲಿ ತರಕಾರಿಗಳ ಬಳಕೆ ಹೆಚ್ಚಿಗೆ ಮಾಡಿ. ಪ್ರತಿದಿನ ನಿಮ್ಮ ತರಕಾರಿಗಳು, ದಿನ ಒಂದು ಹಣ್ಣನ್ನು ಸೇವನೆ ಮಾಡುವಂಥದ್ದು, ಹಾಲಿನ ಉತ್ಪನ್ನಗಳ ಬಳಕೆ ನಿಮ್ಮ ಜೀವಕೋಶಗಳ ಶಕ್ತಿಯನ್ನು ಹೆಚ್ಚಳ ಮಾಡುತ್ತೆ. ಜೊತೆಗೆ ನೀವು ಆಗಾಗ ನೀರಿನ ಅಂಶವನ್ನು ದೇಹಕ್ಕೆ ಕೊಡುವಂಥದ್ದು ನಿಮ್ಮ ಜೀವಕೋಶಗಳಲ್ಲಿ ಯಾವೆಲ್ಲ ಸಾವನ್ನಪ್ಪಿರ್ತವೆ ಅದನ್ನು ಶುದ್ಧೀಕರಣ ಮಾಡಲಿಕ್ಕೂ ಕೂಡ ನಿಮಗೆ ಸಹಕಾರವನ್ನು ಮಾಡುತ್ತೆ. ಹಾಗಾಗಿ ನೀರಿನ ಅಂಶಗಳು ಕೂಡ ನಿಮ್ಮ ದೇಹಕ್ಕೆ ಅತಿ ಮುಖ್ಯವಾಗ್ತದೆ. ದುಶ್ಚಟಗಳಿಂದ ದೂರ ಇರಿ, ಕಾಫಿ ಟೀ ಅಭ್ಯಾಸಗಳಿಂದ ದೂರ ಇರಿ, ಮಾಂಸಾಹಾರ ಸೇವನೆಯಿಂದ ದೂರ ಇರಿ ಮತ್ತು ಈ ಜಂಕ್ ಫುಡ್ಸ್ಗಳು, ಬೇಕರಿ ಆಹಾರಗಳು, ಮೈದಾ ಮತ್ತು ಗೋಧಿ ಪದಾರ್ಥಗಳಿಂದ ಸಾಕಷ್ಟು ದೂರ ಇರೋದು ಉತ್ತಮವಾದ ಔಷಧಿಯಾಗಿ ನಿಮಗೆ ಕೆಲಸ ಮಾಡುತ್ತೆ. ಮಲಬದ್ಧತೆಯ ಸಮಸ್ಯೆಯಿಂದ ದೂರ ಇರಿ. ಯಾರಿಗೆಲ್ಲ ವಾರಕ್ಕೊಮ್ಮೆ, 4 ದಿವಸಕ್ಕೊಮ್ಮೆ ಮಲವಿಸರ್ಜನೆ ಆಗ್ತಾಯಿದೆ ಅಂಥವರಿಗೆ ಒಂದಲ್ಲ ಒಂದು ದಿವಸ ಕ್ಯಾನ್ಸರ್ ಅನ್ನೋ ಕಾಯಿಲೆ ಕಾಡಲೇಬೇಕಾಗತ್ತೆ. ಹಾಗಾಗಿ ಮಲವಿಸರ್ಜನೆ ಸಮಸ್ಯೆ ಇರ್ತಕ್ಕಂಥವ್ರು ಆ ಸಮಸ್ಯೆಯಿಂದ ಬಹುಬೇಗ ಹೊರಗೆ ಬರೋದ್ರಿಂದ ನೀವು ಈ ಒಂದು ಸಮಸ್ಯೆಯನ್ನು ತಡೆಗಟ್ಟಬಹುದು. ಇನ್ನು ನಿಮಗೆ ಬೇಕಾಗಿರ್ತಕ್ಕಂಥ ಉತ್ತಮ ಔಷಧಿ ಅಂತ ಹೇಳಿದ್ರೆ ತುಳಸಿ ಕಷಾಯ. ಈ ತುಳಸಿ ಕಷಾಯವನ್ನು ನೀವು ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧತೆ ಮತ್ತು ಜೀವಕೋಶಗಳಿಗೆ ಶಕ್ತಿಯನ್ನು ಕಂಡುಕೊಳ್ಬಹುದು. ಅದಕ್ಕೆ ಬೇಕಾಗಿರುವಂಥದ್ದು ನೀರು, ತುಳಸಿ ಎಲೆಗಳು, ಕಾಳುಮೆಣಸು ಮತ್ತು ಅರಿಶಿಣ. ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ಸೇವಿಸೋ ಅವಶ್ಯಕತೆ ಇಲ್ಲ. ಕ್ಯಾನ್ಸರ್ ರೋಗಿಗಳಿಗೆ ಪ್ರಮಾಣ ಹೆಚ್ಚಿಗೆ ಇರುತ್ತೆ. ಬರಬಾರ್ದು ಅಂತ ನೀವು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡೋದಾದರೆ ಒಂದು ಲೋಟ ಬೆಳಗ್ಗೆ ಟೀ ಗ್ಲಾಸಲ್ಲಿ ಒಂದು ಲೋಟ, ಸಂಜೆ ಒಂದು ಲೋಟದಷ್ಟು ಕಷಾಯವನ್ನು ಸೇವನೆ ಮಾಡ್ಬೋದು. ಮೆಣಸನ್ನು ಜಾಸ್ತಿ ಸೇರಿಸ್ಬೇಡಿ. ಪ್ರಮಾಣ 1 ಲೀಟರ್ನ ಪ್ರಮಾಣವನ್ನು ತಿಳಿಸ್ತೀನಿ. ಅದನ್ನು ನೀವು ಕಡಿಮೆ ಪ್ರಮಾಣದಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನರಿದ್ದಾರೆ ಅದೇ ರೀತಿ ನೀವು ಸರಿ ಮಾಡ್ಕೊಳ್ಬೋದು. 1 ಲೀಟರ್ ನೀರಿಗೆ ಒಂದು 20 ಎಲೆಯಷ್ಟು ತುಳಸಿ ಎಲೆಗಳನ್ನು ಸೇರಿಸಿ, 4 ಕಾಳು ಮೆಣಸು, 1 ಚಮಚ ಶುದ್ಧ ಅರಿಶಿಣ ಇದನ್ನು ಸೇರಿಸಿ ರುಚಿಗೆ ಬೆಲ್ಲ ಬೇಕಾಗಿರೋರು ಹಾಕ್ಕೊಳ್ಬೋದು. ಈ 1 ಲೀಟರ್ ಕಷಾಯ ಅರ್ಧ ಲೀಟರ್ಗೆ ಬರೋ ತನಕ ಕುದಿಸಿ ಆ ಅರ್ಧ ಲೀಟರನ್ನು ನೀವು 5 ಜನ ಬೇಕಾದರೂ ಕುಡಿಬಹುದು. 100 ml ಒಮ್ಮೆ ಕುಡಿದ್ರೆ ಸಾಕು. ಈ ರೀತಿಯ ಕಷಾಯವನ್ನು ನೀವು ಆಗಾಗ ಜೀವನದಲ್ಲಿ ಬಳಸ್ತಾ ಹೋದರೂ ನಿಮ್ಮ ದೇಹದಲ್ಲಿ ಶುದ್ಧತೆ ಮತ್ತು ಶಕ್ತಿಯನ್ನು ನೀವು ಕಾಪಾಡಿಕೊಳ್ಬಹುದು. ಇದಲ್ಲದೆ ನಿಮ್ಮ ಉತ್ತಮ ಜೀವನ ಶೈಲಿಯಲ್ಲಿ ಯೋಗಾಭ್ಯಾಸಗಳು ಕೂಡ ಈ ರೀತಿಯ ಸಮಸ್ಯೆಗಳಾಗದೇ ಇರೋ ಹಾಗೆ ನಿಮ್ಮನ್ನು ಕಾಪಾಡ್ತಾ ಹೋಗುತ್ತೆ. ಮತ್ತು ರಕ್ತ ಶುದ್ಧೀಕರಣ ಮತ್ತು ಜೀವಕೋಶಗಳ ಜೀವವನ್ನು ಉಳಿಸ್ಲಿಕ್ಕೆ ನೀವು ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ಬಹುದು. ರಕ್ತ ಶುದ್ಧತೆಯನ್ನು ಕೂಡ ನೀವು ಯೋಗವನ ಬೆಟ್ಟದ ಚಿಕಿತ್ಸೆಯಿಂದ ಮಾಡಿಕೊಳ್ಬಹುದು. ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಕ್ಯಾನ್ಸರ್ ಅಂತಹ ಗೆಡ್ಡೆಗಳನ್ನು ಕೂಡ ನೀವು ಕರಗಿಸ್ಕೊಳ್ಳುವಂಥ ಚಿಕಿತ್ಸೆ ಯೋಗವನ ಬೆಟ್ಟದಲ್ಲಿ ನಿಮಗೆ ಲಭ್ಯವಿರುತ್ತೆ. ಇನ್ನು ಯಾವುದೇ ರೀತಿಯ ಮಾಹಿತಿಯನ್ನು ನೀವು ಪಡೆದುಕೊಳ್ಬೇಕು, ಕ್ಯಾನ್ಸರ್ ಬಗ್ಗೆ ವಿಚಾರಗಳನ್ನು ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡಬಹುದು ಅಥವಾ ತಾವು ನೇರ ಭೇಟಿಯಿಂದ ಕೂಡ ವಿಚಾರಗಳನ್ನು ತಿಳಿದುಕೊಳ್ಬಹುದು. ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರಳಿ, ಬೋರಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರ ಸೆಕ್ಟರ್ 31ನಲ್ಲಿ ಶಾಖೆಗಳಿದೆ. ನಿಮಗೆ ಹತ್ತಿರ ಆಗ್ತಕ್ಕಂಥ ಶಾಖೆಗಳಿಗೆ ಗುರುತಿಸ್ಕೊಂಡು ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಣಾಮಕಾರಿಯಾಗಿ ನಿವಾರಣೆಯನ್ನು ನೀವು ಕಂಡುಕೊಳ್ಬಹುದು. ಗುಣವಾಗದ ಕಾಯಿಲೆಗಳಿಗೆ yogavana betta. ನಮಸ್ಕಾರ.